ಹಲೋ ಸ್ಟೂಡೆಂಟ್ಸ್, ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಭಾಗ ಒಂದು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಬಗ್ಗೆ ಚರ್ಚಿಸೋಣ. ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರಲ್ಲಿ ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ವರ್ಗ ಸಮೀಕರಣದ ಸಾಮಾನ್ಯ ರೂಪ ನಮಗೆ ಗೊತ್ತಿದೆ, A x square plus B x plus C is equal to zero ರೂಪದಲ್ಲಿ ಇದು ಇದೆಯಾ ಅನ್ನೋದನ್ನು ನಾವು ಕಂಡುಹಿಡಬೇಕು. ಇಲ್ಲಿ ನೋಡಿ, x plus one whole square ಅಂತ ಇದೆ. ಇದನ್ನು ಏನು ಮಾಡ್ಬೇಕು ನಾವು ವಿಸ್ತರಿಸಿ ಬರೀಬೇಕು. ಇದನ್ನ ಯಾವ ರೀತಿಯಾಗಿ ಅಂತಂದರೆ, ಇವಾಗ ಈ x plus one whole square ಇದೆಯಲ್ಲ, ಅದು ಯಾವ ಫಾರ್ಮ್ದಲ್ಲಿದೆ? A plus B whole square ರೂಪದಲ್ಲಿದೆ. ನಾವು ನಿತ್ಯ ಸಮೀಕರಣ ಬಗ್ಗೆ ಈಗಾಗಲೇ ಕಲ್ತಿದ್ದೀವಿ. A plus B whole square ನಾನು ಏನು ಮಾಡ್ತೀನಿ, ಬಿಡಿಸಿ ಬರಿತೀನಿ. A x A square plus B square plus two A B ಅಂತ ಬರಿತೀನಿ. ಇಲ್ಲಿ ನೋಡಿ, x plus one whole square ಅಂತ ಇದೆ. X plus one whole square. ನೋಡಿ, ಎಕ್ಸ್ ಅನ್ನೋದು ಎ ಮತ್ತು ಬಿ ಏನಾಗಿದೆ ಇಲ್ಲಿ ಒಂದಾಗಿದೆ. ಇದನ್ನು ಈ ರೂಪದಲ್ಲಿ ಎಕ್ಸ್ ಪ್ಲಸ್ ಒನ್ ಹೋಲ್ ಸ್ಕ್ವೇರ್ನ ಈ ರೂಪದಲ್ಲಿ ಬರ್ಕೊತೀನಿ ನಾನು. ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದಂದರೆ ಬಿ ಇದ್ದಂಗೆ ಇಲ್ಲಿ one square plus two A B ಅಂತ ಇದೆ. ಟೂ ಇಂಟು ಎಕ್ಸ್ ಇಂಟು ಒಂದು, ಎರಡು ಇಂಟು ಎಕ್ಸ್ ಇಂಟು ಒಂದು. ಇದನ್ನು ನಾನೇನು ಮಾಡ್ತೀನಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು, ಒಂದು ಸ್ಕ್ವೇರ್ ಅಂತಂದರೆ ಇಲ್ಲಿ ನೋಡಿ, ಒಂದು ಇಂಟು ಒಂದು ಇದ್ದಂಗೆ ಅದ, ಇದು ಒಂದಾಗುತ್ತೆ. ಒಂದು ಪ್ಲಸ್ ಎರಡು ಇಂಟು ಒಂದು ಮಾಡಿದರೆ ಎರಡೇ ಬರುತ್ತೆ, ಮತ್ತು ಎಕ್ಸ್ ಎರಡು ಇಂಟು ಎಕ್ಸ್ ಎರಡು ಎಕ್ಸ್. ಇದನ್ನು ವಿಸ್ತರಿಸಿ ಬರೆದ ನಮಗೇನು ಸಿಕ್ತು, x square plus one plus two x ಅಂತ ಸಿಕ್ತು. ಅದನ್ನು ನಾನು ಇಲ್ಲಿ ಬರ್ಕೊತೀನಿ, x square plus one plus two x ಅಂತ ಸಿಕ್ತು, is equal to two of x two of x minus three ಅಂತ ಇದೆ. ಎರಡನ್ನು ನಾನೇನು ಮಾಡ್ತೀನಿ, ಎಕ್ಸ್ ಮೈನಸ್ ತ್ರೀಗೆ ಏನು ಮಾಡಿಸ್ತೀನಿ, ಗುಣಿಸ್ತೀನಿ. ಇವಾಗ ಎರಡು ಇಂಟು ಎಕ್ಸ್ ಮಾಡಿದ್ರೆ ನಮಗೆ ಎಷ್ಟು ಬಂತು, ಎರಡು ಎಕ್ಸ್ ಮೈನಸ್ ಇದೆ, ಮೈನಸ್ ಹಚ್ಕೊತೀನಿ. ಎರಡು ಇಂಟು ಮೂರು ಮಾಡಿದರೆ ಆರು ಬರುತ್ತೆ. ಇವಾಗ ನೋಡಿ, x square plus one plus two x, ಈ ಟು ಎಕ್ಸ್ ಮತ್ತು ಮೈನಸ್ ಸಿಕ್ಸ್ ಇದೆ ಇದು. ಈ ಟು ಎಕ್ಸ್ ಮೈನಸ್ ಸಿಕ್ಸ್ನ ನಾನೇನು ಮಾಡ್ತೀನಿ, ಈ ಕಡೆ ತರ್ತೀನಿ. ಇದು ಟು ಎಕ್ಸ್ ಇದೆ ಅಲ್ಲ, ಇದು ಟು ಎಕ್ಸ್ ಏನಾಗಿರುತ್ತೆ, ಇದು ಪ್ಲಸ್ ಟು ಎಕ್ಸ್ ಆಗಿದೆ. ಈ ಪ್ಲಸ್ ಟು ಎಕ್ಸ್ನ ಈ ಕಡೆ ತಂದಾಗ, ಸಮಚಿಹ್ನೆಯಿಂದ ಈ ಕಡೆ ತಂದಾಗ ಏನಾಗುತ್ತೆ, ಅದು ಮೈನಸ್ ಟು ಎಕ್ಸ್ ಆಗುತ್ತೆ. ಮತ್ತು ಮೈನಸ್ ಸಿಕ್ಸ್ ಇದೆ, ಮೈನಸ್ ಸಿಕ್ಸನ್ನು ನಾನು ಈ ಕಡೆ ತಂದಾಗ ಅದೇನಾಗುತ್ತೆ, ಪ್ಲಸ್ ಸಿಕ್ಸ್ ಆಗುತ್ತೆ. ಸಮಚಿಹ್ನೆ ಇಲ್ಲಿ ಏನು ಉಳಿಯೋದಿಲ್ಲ ಅಂದಮೇಲೆ ನಾನೇನು ಬರಿತೀನಿ, ಜೀರೋ ಅಂತ ಬರಿತೀನಿ. ಇವಾಗ ನೋಡಿ ಇಲ್ಲಿ ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಸ್ಕ್ವೇರ್ ನಾನು ಏನು ಮಾಡ್ತೀನಿ, ಎಕ್ಸ್ ಸ್ಕ್ವೇರ್ ಹೀಗೆ ಬರ್ಕೊತೀನಿ. ಇಲ್ಲಿ ಪ್ಲಸ್ ಒನ್ ಇದೆ ಮತ್ತು ಇಲ್ಲಿ ಪ್ಲಸ್ ಆರ್ ಇದೆ. ಪ್ಲಸ್ ಒನ್ ಮತ್ತು ಪ್ಲಸ್ ಆರನ್ನು ಕೂಡಿಸಿದಾಗ ನಮಗೆ ಎಷ್ಟು ಸಿಗುತ್ತೆ? ಪ್ಲಸ್ ಸೆವೆನ್ ಇರುತ್ತೆ. ಇಲ್ಲಿ ನೋಡಿ, ಪ್ಲಸ್ ಟು ಎಕ್ಸ್ ಮತ್ತು ಮೈನಸ್ ಟು ಎಕ್ಸನ್ನು ನಾವು ಕಳೆದಾಗ ನಮಗೆ ಎಷ್ಟು ಬರುತ್ತೆ? ಜೀರೋ ಜೀರೋ ಬರುತ್ತೆ. ಹೆಂಗೆ ನೋಡಿ, ಇದನ್ನ ಟು ಎಕ್ಸ್ ಇದೆ ಮೈನಸ್ ಟು ಎಕ್ಸ್, ಈ two x minus two x ಕಳೆದ್ರೆ ನಮಗೇನು ಸಿಗುತ್ತೆ? ಸೊನ್ನೆ ಬರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, x square plus seven is equal to zero ಅಂತ ಬರ್ತೀನಿ. ಇದು ಪ್ರಶ್ನೆ ಒಂದಕ್ಕೆ ಉತ್ತರ ಆಗಿರುತ್ತೆ. ಇದು ಏನಾಗಿದೆ? A x square plus b x plus c is equal to zero ರೂಪದಲ್ಲಿ ಇದೆ. ಇದು A x square plus b x plus C is equal to zero ರೂಪದಲ್ಲಿದೆ. ಆದ್ದರಿಂದ ಆದ್ದರಿಂದ ಇದು ವರ್ಗ ಸಮೀಕರಣವಾಗಿದೆ. ಇದು ವರ್ಗ ಸಮೀಕರಣವಾಗಿದೆ ವಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಸೆವೆನ್ ಇದೆ, ಆದರೆ ಬಿ ಎಕ್ಸ್ ಇಲ್ಲ. ಅದನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದಪ್ಪ ಅಂತಂದರೆ, ಎಕ್ಸ್ ಸ್ಕ್ವೇರ್ ಇದೆಯಲ್ಲ, ಇದನ್ನು ಪ್ಲಸ್ ಜೀರೋ ಘಾತ ಎಕ್ಸ್ ಘಾತ ಸೊನ್ನೆ plus seven is equal to zero. ನೋಡಿ, ಎಕ್ಸ್ ಸ್ಕ್ವೇರ್ ಇದೆನಾ, ಎಕ್ಸ್ ಸ್ಕ್ವೇರ ಪ್ಲಸ್ ಜೀರೋ, ಈ ಎಕ್ಸರ ಘಾತ ಎಷ್ಟು? ಸೊನ್ನೆ. ಎಕ್ಸರ ಘಾತ ಸೊನ್ನೆಯ ಬೆಲೆ ಎಷ್ಟು ಅಂದರೆ ನಮಗೆ ಒಂದು ಸಿಗುತ್ತೆ. ಪ್ಲಸ್ ಏಳು is equal to ಸೊನ್ನೆ. ಇವಾಗ ನೋಡಿ, ಎಕ್ಸ್ ಸ್ಕ್ವೇರ್ ಜೀರೋ ಇಂಟು ಒಂದು ಮಾಡಿದರೆ ನಮಗೆ ಎಷ್ಟು ಬರುತ್ತೆ? ಜೀರೋನೇ ಬರುತ್ತೆ. ಮತ್ತು ಎಷ್ಟು ಉಳಿತು ಇಲ್ಲಿ? ಏಳು ಉಳಿತು. ಏಳು is equal to zero. ಆದ್ದರಿಂದ ಏನಪ್ಪ ಇದು ವರ್ಗ ಸಮೀಕರಣ ಯಾವುದು? ಎಕ್ಸ್ ಸ್ಕ್ವೇರ್ ಪ್ಲಸ್ ಸೆವೆನ್ ಇದೊಂದು ಏನಾಗಿದೆ? A x square plus b x plus c is equal to zero ರೂಪದಲ್ಲಿದೆ. ಆದ್ದರಿಂದ ಇದು ವರ್ಗ ಸಮೀಕರಣವಾಗಿದೆ. ಪ್ರಶ್ನೆ ಎರಡು, x square minus two x is equal to minus two into bracket three minus x ಅಂತ ಇದೆ. ಇಲ್ಲಿ ನೋಡಿ, ನಾನು ಏನು ಮಾಡ್ತೀನಿ, ಎಕ್ಸ್ ಸ್ಕ್ವೇರ್ ಮೈನಸ್ ಟು ಎಕ್ಸ್ನ ಹಾಗೆ ಬರ್ಕೊತೀನಿ. ಮೈನಸ್ ಟು ಅನ್ನು ಏನು ಮಾಡ್ತೀನಿ ನಾನು, ತ್ರೀ ಮೈನಸ್ ಎಕ್ಸ್ಗೆ ಗುಣಿಸ್ತೀನಿ. ಇಲ್ಲಿ ನೋಡಿ, ಮೈನಸ್ ಟು ಗುಣಾಕಾರ ಮೂರು ಮಾಡಿದರೆ ಎಷ್ಟು ಬರುತ್ತೆ ನಮಗೆ? ಮೈನಸ್ ಸಿಕ್ಸ್ ಬರುತ್ತೆ. ಮತ್ತು minus two into minus x ಮಾಡಿದರೆ ಏನು ಬರುತ್ತೆ? ಪ್ಲಸ್ ಟು ಎಕ್ಸ್ ಅಂತ ಬರುತ್ತೆ. ಇಲ್ಲಿ ನೋಡಿ, minus into minus is equal to plus, ಮತ್ತು minus into plus is equal to minus. ಇದು ನಿಮಗೆ ನೆನಪಿರಬೇಕು. ಇವಾಗ ನೋಡಿ, x square minus two x, ಈ ಮೈನಸ್ ಸಿಕ್ಸ್ನ ನಾನು ಈ ಕಡೆ ತರ್ತೀನಿ. ಅಂದರೆ ಈ ಎಡಭಾಗಕ್ಕೆ ತಂದಾಗ ಏನಾಗುತ್ತೆ? ಅದು ಪ್ಲಸ್ ಸಿಕ್ಸ್ ಆಗುತ್ತೆ. ಮತ್ತು ಪ್ಲಸ್ ಟು ಎಕ್ಸ್ನ ನಾನು ಎಡಭಾಗಕ್ಕೆ ತಂದಾಗ ಮೈನಸ್ ಟು ಎಕ್ಸ್ ಆಗುತ್ತೆ. ಇಲ್ಲೇನು ಉಳಿಯುತ್ತೆ? ಸೊನ್ನೆ ಉಳಿಯುತ್ತೆ. ಇವಾಗ ಎಕ್ಸ್ ಸ್ಕ್ವೇರ್ ಮೈನಸ್, ನೋಡಿ ಮೈನಸ್ ಟು ಎಕ್ಸ್ ಇದೆ, ಇಲ್ಲಿ ಮೈನಸ್ ಟು ಎಕ್ಸ್ ಇದೆ. ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್, ಹಂಗಂದರೆ ಇವೆರಡನ್ನು ನಾವೇನು ಮಾಡಬೇಕು? ಕೂಡಿಸ್ಬೇಕಂತ ಅರ್ಥ.
ಇವಾಗ ನೋಡಿ, two x minus two x ಮಾಡಿದ್ರೆ ಏನು ಬರುತ್ತೆ ನಮಗೆ? Minus four x plus six is equal to ಸೊನ್ನೆ. ಇದು a x square plus b x plus c is equal to zero ರೂಪದಲ್ಲಿದೆ ರೂಪದಲ್ಲಿದೆ ಆದ್ದರಿಂದ ಇದು ಒಂದು ವರ್ಗ ಸಮೀಕರಣ ಆಗಿದೆ ಅಂತ ಬರಿಬೋದು ನಾವು. ಆದ್ದರಿಂದ ಇದು ವರ್ಗ ಸಮೀಕರಣ ವರ್ಗ ಸಮೀಕರಣವಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಎ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿನೂ ಪ್ಲಸ್ ಇದೆ, ಇಲ್ಲಿನೂ ಪ್ಲಸ್ ಇದೆ, ಆದರೆ ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಈ ಪ್ಲಸ್ ಚಿಹ್ನೆ ಬೇರೆ ಬೇರೆ ಇದ್ದರೂ ನಡೀತೈತೆ ಇಲ್ಲಿ. ಆದರೆ ಏನು ಮಾಡಬೇಕು, ಇಲ್ಲಿ ಎಕ್ಸರ ಘಾತ ಏನಿದೆ ಎರಡು, ಇಲ್ಲಿನೂ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿನೂ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿನೂ ಎಕ್ಸ್ ಇದೆ, ಇಲ್ಲಿನೂ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇಲ್ಲ, ಇಲ್ಲಿನೂ ಏನಿಲ್ಲ, ಎಕ್ಸ್ ಇಲ್ಲ. ಈ ರೂಪದಲ್ಲಿದ್ದರೆ ಅದನ್ನು ನಾವು ಒಂದು ವರ್ಗ ಸಮೀಕರಣ ಅಂತ ಕರಿತೀವಿ. ಪ್ರಶ್ನೆ ಮೂರು, ಎಕ್ಸ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು is equal to x minus ಒಂದು x plus x plus three. ಇದು ವರ್ಗ ಸಮೀಕರಣವಾಗಿದೆಯಲ್ಲ ಅಂತ ಪರೀಕ್ಷಿಸಬೇಕು. ನಾನೇನು ಮಾಡ್ತೀನಿ ಇಲ್ಲಿ ನೋಡಿ, ಎಡಗಡೆ ಭಾಗದಲ್ಲಿರ್ತಕ್ಕಂಥ x plus two x plus one ಇದೆಯಲ್ಲ, ಇದನ್ನು ಬಿಡಿಸಿ ಬರ್ಕೊಳ್ಳೋಣ. ಇವಾಗ ನಾನೇನು ಮಾಡ್ತೀನಿ, ಎಕ್ಸ್ ಇದೆಯಲ್ಲ, ಈ ಎಕ್ಸ್ನ ಹೀಗೆ ಬರ್ಕೊಂಡು ಇದನ್ನು ನಾನು ಏನು ಮಾಡ್ತೀನಿ, ಎಕ್ಸ್ ಪ್ಲಸ್ ಒಂದಕ್ಕೆ ಏನು ಮಾಡ್ತೀನಿ, ಗುಣಿಸ್ತೀನಿ. ಮತ್ತು ಇಲ್ಲೇನಿದೆ ಪ್ಲಸ್ ಎರಡಿದೆ, ಈ ಪ್ಲಸ್ ಎರಡನ್ನು ನಾನು ಏನು ಮಾಡ್ತೀನಿ, ಎಕ್ಸ್ ಪ್ಲಸ್ ಒಂದಕ್ಕೆ ಗುಣಿಸ್ತೀನಿ. ಇವಾಗ ನೋಡಿ, ಈ ಎಕ್ಸ್ ಮತ್ತು ಈ ಎಕ್ಸನ್ನು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ, ಎಕ್ಸ್ ಸ್ಕ್ವೇರ್ ಬರುತ್ತೆ. ಎಕ್ಸ್ ಮತ್ತು ಪ್ಲಸ್ ಒಂದನ್ನು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ, ಎಕ್ಸ್ ಅಂತಲೇ ಬರುತ್ತೆ. ಮತ್ತು ಪ್ಲಸ್ ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಪ್ಲಸ್ ಎರಡು ಮತ್ತು ಇಲ್ಲಿ ಪ್ಲಸ್ ಒಂದಿದೆ, ಎರಡು ಇಂಟು ಒಂದು ಮಾಡಿದರೆ ನಮಗೆ ಎಷ್ಟು ಬರುತ್ತೆ, ಎರಡು ಬರುತ್ತೆ. ಇವಾಗ ನೋಡಿ, ಎಕ್ಸ್ ಸ್ಕ್ವೇರ್, ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಬರೀ ಒಂದು ಎಕ್ಸ್ ಇದ್ದರೆ ಇಲ್ಲಿ ಎರಡು ಎಕ್ಸ್ ಇದೆ. ಈ ಎರಡು ಎಕ್ಸ್ ಮತ್ತು ಈ ಒಂದು ಎಕ್ಸನ್ನು ಕೂಡಿಸಿದಾಗ ನಮಗೆ ಮೂರು ಎಕ್ಸ್ ಪ್ಲಸ್ ಎರಡು ಬರುತ್ತೆ. ನಾನೇನು ಮಾಡ್ತೀನಿ, ಅದನ್ನ ಇಲ್ಲಿ ಬರ್ಕೊತೀನಿ. ಇವಾಗ x square plus three x plus two ಅಂತ ಬರ್ಕೊತೀನಿ. ಇವಾಗ ನೋಡಿ, ಇಲ್ಲೇನಿದೆ, ಬಲಗಡೆ ಏನಿದೆ, ಎಕ್ಸ್ ಮೈನಸ್ ಒಂದು ಅಂತ ಇದೆ, ಇನ್ನೊಂದು ಎಕ್ಸ್ ಪ್ಲಸ್ ತ್ರೀ ಅಂತ ಇದೆ. ಇದನ್ನು ಯಾವ ರೀತಿಯಾಗಿ ಮಾಡ್ಕೊಂಡು ನೋಡಿ, ಅದನ್ನೇ ಏನು ಮಾಡಬೇಕು ನಾವು ಈ ರೀತಿಯಾಗಿ ಇದೇ ರೀತಿಯಾಗಿ ಇದನ್ನು ಮಾಡ್ಕೊಳ್ಬೇಕು. ನಾನು ಏನು ಮಾಡ್ತೀನಿ, ಎಕ್ಸ್ನ ಹೀಗೆ ಇಡ್ತೀನಿ, ಎಕ್ಸ್ ಪ್ಲಸ್ ತ್ರೀ, ಇಲ್ಲಿ ಮೈನಸ್ ಒಂದಿದೆ, ಮೈನಸ್ ಒಂದು ಎಕ್ಸ್ ಪ್ಲಸ್ ತ್ರೀ ಅಂತ ಬರ್ಕೊತೀನಿ. ಎಕ್ಸ್ ಇಂಟು ಎಕ್ಸ್ ಮಾಡಿದರೆ ಎಷ್ಟು ಬರುತ್ತೆ ನಮಗೆ, ಎಕ್ಸ್ ಸ್ಕ್ವೇರ್ ಬರುತ್ತೆ. ಎಕ್ಸನ್ನು ಮೂರಕ್ಕೆ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ, ಮೂರು ಎಕ್ಸ್ ಬರುತ್ತೆ. ಮೈನಸ್ ಒಂದಿದೆ ಇಲ್ಲಿ, ಮೈನಸ್ ಒಂದನ್ನು ಎಕ್ಸ್ ಗುಣಿಸಿದಾಗ ನಮಗೆ ಏನು ಬರುತ್ತೆ, ಮೈನಸ್ ಎಕ್ಸ್. ಮತ್ತು ಮೂರಕ್ಕೆ ಗುಣಿಸಿದಾಗ ಮೈನಸ್ ತ್ರೀ ಬರುತ್ತೆ. ಎಕ್ಸ್ ಸ್ಕ್ವೇರ್ ಹಂಗೆ ಇಟ್ಕೊತೀನಿ ನಾನು ಇಲ್ಲಿ, ಇಲ್ಲಿ ಮೂರು ಎಕ್ಸ್ ಇದೆ, ಇಲ್ಲಿ ಮೈನಸ್ ಎಕ್ಸ್ ಇದೆ. ಮೂರರಲ್ಲಿ ಮೈನಸ್ ಎಕ್ಸನ್ನು ಕಳೆದ್ರೆ ನಮಗೆ ಎಷ್ಟು ಬರುತ್ತೆ? ಎರಡು ಎಕ್ಸ್ ಬರುತ್ತೆ. ಎರಡು ಎಕ್ಸ್ ಯಾಕೆ ಬರುತ್ತೆ? ದೊಡ್ಡ ಸಂಖ್ಯೆ ಯಾವ ಚಿಹ್ನೆ ಇದೆ? ಪ್ಲಸ್ ಚಿಹ್ನೆ ಇರೋದ್ರಿಂದ ಪ್ಲಸ್ ಟು ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಉಳಿದಿದ್ದು ಮೈನಸ್ ತ್ರೀ. ಈ ಮೈನಸ್ ತ್ರೀಯನ್ನು ಏನು ಮಾಡ್ತೀನಿ, ಇಲ್ಲಿ ಬರಿತೀನಿ ನೋಡಿ, x square plus two x minus three ಅಂತ ಬರಿತೀನಿ. ಇವಾಗ ನೋಡಿ, ಎಕ್ಸ್ ಸ್ಕ್ವೇರ್ ನಾನು plus three x plus two, ಈ x square plus two x minus three ಇದೆಯಲ್ಲ, ಅದನ್ನ ನಾನು ಏನು ಮಾಡ್ತೀನಿ, ಈ ಎಡಗಡೆ ಭಾಗಕ್ಕೆ ತರ್ತೀನಿ. ಇಲ್ಲಿದೆ ಏನಿಲ್ಲ ಅಂದರೆ ಇಲ್ಲಿ ಪ್ಲಸ್ ಇರುತ್ತೆ ಅಂತ ತಿಳ್ಕೊಬೇಕು. ಈ ಪ್ಲಸ್ ಎಕ್ಸ್ ಸ್ಕ್ವೇರ್ನ ನಾನು ಈ ಕಡೆ ತಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಪ್ಲಸ್ ಟು ಎಕ್ಸ್ನ ಈ ಕಡೆ ತಂದಾಗ ಮೈನಸ್ ಟು ಎಕ್ಸ್, ಮೈನಸ್ ತ್ರೀನ ಈ ಕಡೆ ತಂದಾಗ ಏನಾಗುತ್ತೆ? ಅದು ಪ್ಲಸ್ ತ್ರೀ ಆಗುತ್ತೆ. ಇವಾಗ ನೋಡಿ, ಇಲ್ಲಿ ಪ್ಲಸ್ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಇದೆ, ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲಿ ಮೂರು ಎಕ್ಸ್ ಇದೆ, ಇಲ್ಲಿ ಮೈನಸ್ ಎರಡು ಎಕ್ಸ್ ಇದೆ. ಮೂರು ಎಕ್ಸ್ದಲ್ಲಿ ಮೈನಸ್ ಎರಡು ಎಕ್ಸ್ ಕಳೆದಾಗ ನಮಗೇನು ಬರುತ್ತೆ? ಎಕ್ಸ್ ಬರುತ್ತೆ. ಇಲ್ಲಿ ಪ್ಲಸ್ ಎರಡು ಇದೆ, ಇಲ್ಲಿ ಪ್ಲಸ್ ಮೂರು ಇದೆ. ಹಾಗಾದರೆ ಪ್ಲಸ್ ಮೂರು ಮತ್ತು ಪ್ಲಸ್ ಎರಡನ್ನು ಕೂಡಿಸಿದ್ರೆ ನಮಗೆ ಎಷ್ಟು ಬಂತು? ಐದು is equal to zero. ಇದು ನೋಡಿ, ಈ ಸಮೀಕರಣವು ಬರಿತೀನಿ ಇಲ್ಲಿ ನೋಡಿ, ಈ ಸಮೀಕರಣವು ಈ ಸಮೀಕರಣವು a x square plus b x plus c is equal to zero ರೂಪದಲ್ಲಿಲ್ಲ. ಏನಿದು ರೂಪದಲ್ಲಿಲ್ಲ? ಯಾಕಂದರೆ ನೋಡಿಲಿ, ಇಲ್ಲಿ ಎಕ್ಸರ ಘಾತ ಎರಡಿದೆ, ಅದರಲ್ಲಿ ಎಕ್ಸರ ಘಾತ ಎರಡು ಇಲ್ಲ, ಏನಿದೆ ಬರೀ ಬಿ ಎಕ್ಸ್ ಪ್ಲಸ್ ಸಿ ಇದೆ. ಎ ಎಕ್ಸ್ ಸ್ಕ್ವೇರ್ ಇತ್ತಪ್ಪ ಅಂತಂದರೆ ಇಲ್ಲಿ ಅದೇನಾಗ್ತಿತ್ತು, ಒಂದು ವರ್ಗ ಸಮೀಕರಣ ಆಗ್ತಿತ್ತು. ಆದರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸರ ಘಾತ ಎರಡು ಇಲ್ಲದ ಕಾರಣ ಇದನ್ನು ನಾವೇನಂತ ಕರಿತೀವಿ? ವರ್ಗ ಸಮೀಕರಣ ಅಲ್ಲ ಅಂತ ಕರಿತೀವಿ. ವರ್ಗ ಸಮೀಕರಣವಲ್ಲ ಅಂತ ಕರಿತೀವಿ. ಅರ್ಥ ಆಗಿದೆ ಅಂತ ಅನ್ಕೊತೀನಿ ನಾನು ನಿಮಗೆ. ಪ್ರಶ್ನೆ ನಾಲ್ಕು, x minus three two x plus one is equal to x into x plus five ಅಂತ ಇದೆ. ಪ್ರಶ್ನೆ ಮೂರನ್ನು ಮಾಡಿದ್ವಲ್ಲ, ಅದೇ ರೀತಿಯಾಗಿ ಇದನ್ನ ಇದನ್ನು ಕೂಡ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಎಕ್ಸ್ ಮೈನಸ್ ಮೂರು ಟು ಎಕ್ಸ್ ಪ್ಲಸ್ ಎಷ್ಟಿದೆ? ಒಂದಿದೆ. ಇದನ್ನು ನಾನೇನು ಮಾಡ್ತೀನಿ, ಎಕ್ಸ್ ಇಲ್ಲಿ ಇಟ್ಕೊಂಡು ಟು ಎಕ್ಸ್ ಪ್ಲಸ್ ಒಂದರ ಜೊತೆಗೆ ಗುಣಿಸ್ತೀನಿ. ಮತ್ತು ಮೈನಸ್ ತ್ರೀ ಇದೆ, ಈ ಮೈನಸ್ ತ್ರೀನ ಟು ಎಕ್ಸ್ ಪ್ಲಸ್ ಒಂದರ ಜೊತೆಗೆ ಗುಣಿಸ್ತೀನಿ. Two x square plus x minus three into minus two x ಮಾಡಿದಾಗ minus six x minus three ಅಂತ ಬರುತ್ತೆ. Two x square plus ಸಾರಿ, ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಆರು ಎಕ್ಸ್ ಇದೆ. ಮೈನಸ್ ಆರು ಎಕ್ಸ್ದಲ್ಲಿ ಪ್ಲಸ್ ಎಕ್ಸ್ ಕಳೆದ್ರೆ ಎಷ್ಟು ಬರುತ್ತೆ ನಮಗೆ? ಮೈನಸ್ ಐದು ಎಕ್ಸ್. ಯಾಕಂದರೆ ಮೈನಸ್ ಆರು ಎಕ್ಸ್ ಇಲ್ಲಿ ದೊಡ್ಡದಾಗಿ ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಅದರ ಚಿಹ್ನೆ ಏನಿದೆ? ಮೈನಸ್ ಇದೆ. ಇಲ್ಲಿ ಮೈನಸ್ ಮೂರು ಬರಿತೀನಿ. ಇಲ್ಲಿ ಬರ್ಕೊತೀನಿ ನಾನು ಇದನ್ನ two x square minus five x minus ಮೂರು is equal to ಈ ಎಕ್ಸನ್ನು ಎಕ್ಸ್ ಪ್ಲಸ್ ಫೈವ್ಗೆ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? X square plus x into five five x ಬರುತ್ತೆ. ಇದನ್ನು two x square minus five x minus three, ಈ ಎಕ್ಸ್ ಸ್ಕ್ವೇರನ್ನು ಎಡಗಡೆ ಭಾಗಕ್ಕೆ ತಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದು ಪ್ಲಸ್ ಫೈವ್ ಎಕ್ಸ್ ಇದೆ, ಈ ಕಡೆ ತಂದಾಗ ಏನಾಗುತ್ತೆ? Minus five x is equal to ಸೊನ್ನೆ ಅಂತ ಬರಿತೀನಿ. ಇಲ್ಲಿ ನೋಡಿ, ಇಲ್ಲಿ ಟೂ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಇದೆ. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇರೋದನ್ನು ನಾನು ಏನು ಮಾಡ್ತೀನಿ, ಈ ಎರಡು ಎಕ್ಸ್ ಸ್ಕ್ವೇರ್ದಲ್ಲಿ ಈ ಒಂದು ಎಕ್ಸ್ ಸ್ಕ್ವೇರ್ನ ಕಳೆದ್ರೆ ನಮಗೆ ಎಷ್ಟು ಬರುತ್ತೆ? ಎಕ್ಸ್ ಸ್ಕ್ವೇರ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಫೈವ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಫೈವ್ ಎಕ್ಸ್ ಇದೆ. ಮೈನಸ್ ಇಂಟು ಮೈನಸ್ ಮಾಡಿದಾಗ ನಮಗೆ ಏನು ಬರುತ್ತೆ? ಪ್ಲಸ್ ಬರುತ್ತೆ. ಆದ ಕಾರಣ ಈ ಮೈನಸನ್ನು ಈ ಮೈನಸ್ ಫೈವ್ ಎಕ್ಸನ್ನು ಈ ಮೈನಸ್ ಫೈವ್ ಎಕ್ಸ್ಗೆ ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ? ಮೈನಸ್ ಟೆನ್ ಎಕ್ಸ್ ಅಂತ ಬರುತ್ತೆ. ಮತ್ತು ಇಲ್ಲೇನು ಉಳಿತು? ಇನ್ನು ಮೈನಸ್ ತ್ರೀ ಉಳಿತು. ಹಾಗಾದರೆ ಇವಾಗ ನಮ್ಗೆ ಏನು ಬರೀಬೇಕು ನಾವು? ಹಾಗಾದರೆ ಇದು a x square plus b x plus c is equal to zero ರೂಪದಲ್ಲಿದೆ ರೂಪದಲ್ಲಿದೆ. ಆದ್ದರಿಂದ ಆದ್ದರಿಂದ x square minus ten x minus three is equal to zero ಇದು ಏನಾಗಿದೆ? ಒಂದು ವರ್ಗ ಸಮೀಕರಣವಾಗಿದೆ ಅಂತ ಬರಿಬೇಕು. ಇದು ಒಂದು ವರ್ಗ ಸಮೀಕರಣವಾಗಿದೆ ವರ್ಗ ಸಮೀಕರಣವಾಗಿದೆ. ಪ್ರಶ್ನೆ ನಾಲ್ಕು, x minus three two x plus one is equal to x into x plus five ಅಂತ ಇದೆ. ಪ್ರಶ್ನೆ ಮೂರನ್ನು ಮಾಡಿದ್ವಲ್ಲ, ಅದೇ ರೀತಿಯಾಗಿ ಇದನ್ನ ಇದನ್ನು ಕೂಡ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಎಕ್ಸ್ ಮೈನಸ್ ಮೂರು ಟೂ ಎಕ್ಸ್ ಪ್ಲಸ್ ಎಷ್ಟಿದೆ? ಒಂದಿದೆ. ಇದನ್ನು ನಾನೇನು ಮಾಡ್ತೀನಿ, ಎಕ್ಸ್ ಇಲ್ಲಿ ಇಟ್ಕೊಂಡು ಟೂ ಎಕ್ಸ್ ಪ್ಲಸ್ ಒಂದರ ಜೊತೆಗೆ ಗುಣಿಸ್ತೀನಿ. ಮತ್ತು ಮೈನಸ್ ತ್ರೀ ಇದೆ, ಈ ಮೈನಸ್ ತ್ರೀನ ಟೂ ಎಕ್ಸ್ ಪ್ಲಸ್ ಒಂದರ ಜೊತೆಗೆ ಗುಣಿಸ್ತೀನಿ. Two x square plus x minus three into minus two x ಮಾಡಿದಾಗ minus six x minus three ಅಂತ ಬರುತ್ತೆ. Two x square plus ಸಾರಿ, ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಆರು ಎಕ್ಸ್ ಇದೆ. ಮೈನಸ್ ಆರು ಎಕ್ಸದಲ್ಲಿ ಪ್ಲಸ್ ಎಕ್ಸ್ ಕಳೆದ್ರೆ ಎಷ್ಟು ಬರುತ್ತೆ ನಮಗೆ? ಮೈನಸ್ ಐದು ಎಕ್ಸ್. ಯಾಕಂದರೆ ಮೈನಸ್ ಆರು ಎಕ್ಸ್ ಇಲ್ಲಿ ದೊಡ್ಡದಾಗಿ ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಅದರ ಚಿಹ್ನೆ ಏನಿದೆ? ಮೈನಸ್ ಇದೆ. ಇಲ್ಲಿ ಮೈನಸ್ ಮೂರು ಬರಿತೀನಿ. ಇಲ್ಲಿ ಬರ್ಕೊತೀನಿ ನಾನು ಇದನ್ನ two x square minus five x minus ಮೂರು is equal to ಈ ಎಕ್ಸನ್ನು ಎಕ್ಸ್ ಪ್ಲಸ್ ಫೈವ್ಗೆ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? X square plus x into five five x ಬರುತ್ತೆ. ಇದನ್ನು two x square minus five x minus three, ಈ ಎಕ್ಸ್ ಸ್ಕ್ವೇರನ್ನು ಎಡಗಡೆ ಭಾಗಕ್ಕೆ ತಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದು ಪ್ಲಸ್ ಫೈವ್ ಎಕ್ಸ್ ಇದೆ, ಈ ಕಡೆ ತಂದಾಗ ಏನಾಗುತ್ತೆ? Minus five x is equal to ಸೊನ್ನೆ ಅಂತ ಬರಿತೀನಿ. ಇಲ್ಲಿ ನೋಡಿ, ಇಲ್ಲಿ ಟೂ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಇದೆ. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇರೋದನ್ನು ನಾನು ಏನು ಮಾಡ್ತೀನಿ, ಈ ಎರಡು ಎಕ್ಸ್ ಸ್ಕ್ವೇರ್ದಲ್ಲಿ ಈ ಒಂದು ಎಕ್ಸ್ ಸ್ಕ್ವೇರ್ನ ಕಳೆದ್ರೆ ನಮಗೆ ಎಷ್ಟು ಬರುತ್ತೆ? ಎಕ್ಸ್ ಸ್ಕ್ವೇರ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಫೈವ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಫೈವ್ ಎಕ್ಸ್ ಇದೆ. ಮೈನಸ್ ಇಂಟು ಮೈನಸ್ ಮಾಡಿದಾಗ ನಮಗೆ ಏನು ಬರುತ್ತೆ? ಪ್ಲಸ್ ಬರುತ್ತೆ. ಆದ ಕಾರಣ ಈ ಮೈನಸನ್ನು ಈ ಮೈನಸ್ ಫೈವ್ ಎಕ್ಸನ್ನು ಈ ಮೈನಸ್ ಫೈವ್ ಎಕ್ಸ್ಗೆ ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ? ಮೈನಸ್ ಟೆನ್ ಎಕ್ಸ್ ಅಂತ ಬರುತ್ತೆ. ಮತ್ತು ಇಲ್ಲೇನು ಉಳಿತು? ಇನ್ನು ಮೈನಸ್ ತ್ರೀ ಉಳಿತು. ಹಾಗಾದರೆ ಇವಾಗ ನಮ್ಗೆ ಏನು ಬರೀಬೇಕು ನಾವು? ಹಾಗಾದರೆ ಇದು a x square plus b x plus c is equal to zero ರೂಪದಲ್ಲಿದೆ ರೂಪದಲ್ಲಿದೆ. ಆದ್ದರಿಂದ ಆದ್ದರಿಂದ x square minus ten x minus three is equal to zero ಇದು ಏನಾಗಿದೆ? ಒಂದು ವರ್ಗ ಸಮೀಕರಣವಾಗಿದೆ ಅಂತ ಬರಿಬೇಕು. ಇದು ಒಂದು ವರ್ಗ ಸಮೀಕರಣವಾಗಿದೆ ವರ್ಗ ಸಮೀಕರಣವಾಗಿದೆ. ಪ್ರಶ್ನೆ ಐದು, two x minus one into x minus three is equal to x plus five into x minus one. ನಾವೇನು ಮಾಡಿದ್ವಿ? ಈ ರೀತಿಯಾದ ಸಮಸ್ಯೆಗಳನ್ನು ಈಗಾಗಲೇ ಮೂರು ಮತ್ತು ಎರಡನೇ ಪ್ರಶ್ನೆಗಳನ್ನು ಮಾಡಿದ್ದೀವಿ. ಅದಕ್ಕೆ ನಾನು ಏನು ಮಾಡ್ತೀನಿ, two x minus one into x minus three ಇದೆಯಲ್ಲ, ಅದನ್ನೇನು ಮಾಡ್ತೀನಿ ನಾನು ಡೈರೆಕ್ಟಾಗಿ ಬರ್ಕೋತಾ ಇದ್ದೀನಿ ಇಲ್ಲಿ. ಇದನ್ನು ಇದು ಟು ಎಕ್ಸ್ ಮೈನಸ್ ಒಂದಕ್ಕೆ ಎಕ್ಸ್ ಮೈನಸ್ ತ್ರೀಯನ್ನು ಗುಣಿಸಿದಾಗ ನಮಗೆ two x square two x square minus seven x plus three ಬರುತ್ತೆ. ಅದೇ ರೀತಿಯಾಗಿ ಎಕ್ಸ್ ಪ್ಲಸ್ ಫೈವ್ ಮತ್ತು ಎಕ್ಸ್ ಮೈನಸ್ ಒಂದನ್ನು ಗುಣಿಸಿದಾಗ ನಮಗೆ x square plus four x minus five ಬರುತ್ತೆ.
ಇವಾಗ ನಾನೇನು ಮಾಡ್ತೀನಿ, two x square minus seven x plus three ಇದೆ. ಈ ಎಕ್ಸ್ ಸ್ಕ್ವೇರನ್ನು ನಾನೇನು ಮಾಡ್ತೀನಿ, ಎಡಗಡೆ ತಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಪ್ಲಸ್ ಫೋರನ್ನು ಎಡಗಡೆ ತಂದಾಗ ಮೈನಸ್ ಫೋರ್ ಎಕ್ಸ್ ಆಗುತ್ತೆ. ಮೈನಸ್ ಫೈವನ್ನು ಈ ಕಡೆ ತಂದಾಗ ಅದೇನಾಗುತ್ತೆ, plus five is equal to ಸೊನ್ನೆ. ನೋಡಿ, ಇಲ್ಲಿ ಟು ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಇದೆ. ಟು ಎಕ್ಸ್ ಸ್ಕ್ವೇರಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಕಳೆದಾಗ ನಮಗೆ ಸಿಗುತ್ತೆ ಎಕ್ಸ್ ಸ್ಕ್ವೇರ್ ಸಿಗುತ್ತೆ. ಇಲ್ಲಿ ಮೈನಸ್ ಸೆವೆನ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಫೋರ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದ್ದದನ್ನು ನಾನು ಏನು ಮಾಡ್ತೀನಿ, ಇವೆರಡನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ, ಹನ್ನೊಂದು ಎಕ್ಸ್ ಬರುತ್ತೆ. ಮತ್ತು ಇಲ್ಲಿ ಪ್ಲಸ್ ತ್ರೀ ಇದೆ, ಇಲ್ಲಿ ಪ್ಲಸ್ ಐದು ಇದೆ. ಈ ಐದು ಮತ್ತು ಮೂರನ್ನು ಕೂಡಿಸಿದಾಗ ನಮಗೆ ಎಂಟು is equal to ಸೊನ್ನೆ. ಹಾಗಾದರೆ ಇವಾಗ ಬರ್ಕೋಬೋದು ನಾವು. ಇಲ್ಲಿ ನೋಡಿ, ಎಕ್ಸ್ ಸ್ಕ್ವೇರ್ ಬಂದಿದೆ ಅಂದರೆ ನಮಗಿದು a x square plus b x plus c is equal to zero ರೂಪದಲ್ಲಿದೆ ಅಂತ ಅರ್ಥ, ರೂಪದಲ್ಲಿದೆ. ಹಾಗಾದರೆ x square minus eleven x plus eight zero ಇದು ವರ್ಗ ಸಮೀಕರಣವಾಗಿದೆ, ವರ್ಗ ಸಮೀಕರಣವಾಗಿದೆ. X square minus eleven x plus eight ಅಂದರೆ ಏನಿಲ್ಲಿ two x minus one x minus three is equal to x plus five x minus ಒಂದನ್ನು ನಾವು ಬಿಡಿಸಿ ಬರೆದಾಗ ಏನು ಬರುತ್ತೆ, ಅದು x square minus eleven x plus eight is equal to zero ಅಂತ ಬರುತ್ತೆ. ಆದ್ದರಿಂದ ಇದು ಒಂದು ವರ್ಗ ಸಮೀಕರಣವಾಗಿದೆ. ಪ್ರಶ್ನೆ ಐದು, x square plus three x plus one is equal to x minus two whole square ಅಂತ ಕೊಟ್ಟಿದ್ದಾರೆ. ನಾ ಏನು ಮಾಡ್ತೀನಿ, x square plus three x plus one ಅಂತ ನಾ ಏನು ಮಾಡ್ತೀನಿ, ಹೀಗೆ ಬರ್ತೀನಿ. ಇದು ನೋಡಿ, x minus two whole square ಅಂತ ಇದೆ. ಇದು ಯಾವ ಯಾವ ರೂಪದಲ್ಲಿದೆ, a minus b whole square ರೂಪದಲ್ಲಿದೆ. ನಮಗೆ a minus b whole square ಸೂತ್ರ ಗೊತ್ತಿದೆ, a s a square plus b square minus two A b ಅಂತ ಗೊತ್ತಿದೆ. ಇದನ್ನು ನಾನೇನು ಮಾಡ್ತೀನಿ, a square plus b square minus two A b ಇದೆಯಲ್ಲ, ಈ ರೂಪದಲ್ಲಿ ಬರ್ಕೊಂಡಾಗ ಅದು ಹೆಂಗೆ ಬರುತ್ತೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಮೈನಸ್ ಟು ಇದೆ, ಮೈನಸ್ ಟೂನ ಬಿ ಸ್ಕ್ವೇರಲ್ಲಿ ಹಾಕಿದಾಗ ನಮಗೇನು ಬರುತ್ತೆ, ಪ್ಲಸ್ ಫೋರ್ ಅಂತ ಬರುತ್ತೆ. A square x square plus four minus two a ಎಷ್ಟಿದೆ ಇಲ್ಲಿ, ಎಕ್ಸ್ ಇದೆ, ಬಿ ಎಷ್ಟಿದೆ, ಮೈನಸ್ ಎರಡಿದೆ. ಇದನ್ನು ಏನು ಮಾಡ್ತೀನಿ, x square plus three x plus one is equal to x square plus four. ಇಲ್ಲಿ ನೋಡಿ, ಇಲ್ಲಿ ಎರಡು ಇಂಟು ಎರಡು ನಾಲ್ಕು, ಮತ್ತು ನಾಲ್ಕಕ್ಕೆ ನಾಲ್ಕು ಮತ್ತು ಎಕ್ಸನ್ನು ಇಂಟು ಮಾಡಿದಾಗ ಎಷ್ಟು ಬರುತ್ತೆ, ಮೈನಸ್ ನಾಲ್ಕು ಎಕ್ಸ್ ಅಂತ ಬರುತ್ತೆ. ಮೈನಸ್ ನಾಲ್ಕು ಎಕ್ಸ್ ಮತ್ತು ಮೈನಸ್ ಮಾಡಿದರೆ ಪ್ಲಸ್ ಫೋರ್ ಎಕ್ಸ್ ಅಂತ ಬರುತ್ತೆ.
X square plus three x plus one. ಈ ಎಕ್ಸ್ ಸ್ಕ್ವೇರ್ನ ಎಡಗಡೆ ತಂದಾಗ ಏನು ಬರುತ್ತೆ? ಮೈನಸ್ ಎಕ್ಸ್ ಸ್ಕ್ವೇರು. ನಾಲ್ಕನ್ನು ಎಡಗಡೆ ತಂದಾಗ ಮೈನಸ್ ಫೋರು, ಮತ್ತು ನಾಲ್ಕು ಎಕ್ಸನ್ನು ಎಡಗಡೆ ತಂದಾಗ ಮೈನಸ್ ಎಕ್ಸ್ ನಾಲ್ಕು ಎಕ್ಸ್ ಬರುತ್ತೆ. ಇಲ್ಲಿ ಬಲಗಡೆ ಏನು ಉಳಿಯೋದ್ರಿಂದ ಏನು ಉಳಿಯೋದಿಲ್ಲ, ಅದಕ್ಕೆ ನಾನು ಏನು ಮಾಡಿದ್ದೀನಿ? ಜೀರೋ ಅಂತ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿಯೂ ಎಕ್ಸ್ ಸ್ಕ್ವೇರ್ ಇದೆ. ಇದು ಎಂಥ ಎಕ್ಸ್ ಸ್ಕ್ವೇರ್ ಇದು? Plus x square. ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ ಎಕ್ಸ್ ಸ್ಕ್ವೇರ್ ನಾನೇನು ಮಾಡ್ತೀನಿ? ಕಳೆದಾಗ ನಮಗೇನು ಬರುತ್ತೆ? ಸೊನ್ನೆ ಅಂತ ಬರುತ್ತೆ. ಇಲ್ಲಿ ಮೂರು ಎಕ್ಸ್ ಅಂತ ಇದೆ, ಇಲ್ಲಿ ಮೈನಸ್ ನಾಲ್ಕು ಎಕ್ಸ್ ಅಂತ ಇದೆ. ನಾಲ್ಕು ಎಕ್ಸ್ದಲ್ಲಿ ಮೂರು ಎಕ್ಸ್ ಕಳೆದಾಗ ನಮಗೇನು ಬರುತ್ತೆ? ಮೈನಸ್ ಎಕ್ಸ್ ಅಂತ ಬರುತ್ತೆ. ಇಲ್ಲಿ ನೋಡಿ, ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ is equal to ಅಂದರೆ ನಾಲ್ಕರಲ್ಲಿ ಮೂರನ್ನು ಕಳೆದಾಗ ನಮಗೇನು ಬರುತ್ತೆ? ಒಂದು ಬರುತ್ತೆ. ಇಲ್ಲಿ ಎಕ್ಸ್ ಇರೋದ್ರಿಂದ ಎಕ್ಸ್ ಅಂತ ಬರ್ಕೊತೀನಿ, ಮತ್ತು ದೊಡ್ಡ ಸಂಖ್ಯೆ ಮೈನಸ್ ಚಿಹ್ನೆಯಲ್ಲಿರೋದ್ರಿಂದ ಮೈನಸ್ ಅಂತ ಬರ್ಕೊತೀನಿ. ಅದಕ್ಕೆ ಇಲ್ಲಿ ಏನು ಮಾಡಿದ್ದೀನಿ ನಾನು? ಮೈನಸ್ ಅಂತ ಬರ್ಕೊಂಡಿದ್ದೀನಿ. ಇದಾದ ನಂತರ ಇಲ್ಲಿ ಪ್ಲಸ್ ಒನ್ ಇದೆ, ಇಲ್ಲಿ ಮೈನಸ್ ನಾಲ್ಕು ಅಂತ ಇದೆ. ನೋಡಿ, ದೊಡ್ಡ ಸಂಖ್ಯೆಯ ಚಿಹ್ನೆ ಏನಿದೆ ಇಲ್ಲಿ? ಮೈನಸ್ ತ್ರೀ ಇದೆ. ನಾಲ್ಕರಲ್ಲಿ ಒಂದನ್ನು ಕಳೆದಾಗ ನಮಗೆ ಎಷ್ಟು ಬರುತ್ತೆ? ಮೂರು. ಎಂಥ ಮೂರದು? ಮೈನಸ್ ಮೂರು. ಯಾಕೆ? ದೊಡ್ಡ ಸಂಖ್ಯೆ ಏನಾಗಿದೆ? ಮೈನಸ್ ಚಿಹ್ನೆಯಲ್ಲಿದೆ. Is equal to zero. ಇಲ್ಲಿ ನೋಡಿ, ಇಲ್ಲಿ ಘಾತ ನಮಗೇನಿಲ್ಲ, ಎಕ್ಸ್ ಸ್ಕ್ವೇರ್ ಅಂತ ಬಂದು ಬಂದಿಲ್ಲ. ಹಾಗಾದರೆ ಹಾಗಾದರೆ ಈ ಸಮೀಕರಣ ಈ ಸಮೀಕರಣ a x square plus b x plus c is equal to zero ರೂಪದಲ್ಲಿಲ್ಲ ರೂಪದಲ್ಲಿಲ್ಲ. ಆದ್ದರಿಂದ ಆದ್ದರಿಂದ ಇದು ವರ್ಗ ಸಮೀಕರಣವಲ್ಲ. ಆದ್ದರಿಂದ ಏನಿದು ವರ್ಗ ಸಮೀಕರಣವಲ್ಲ ಅಂತ ಬರಿಬೇಕು ನಾವು. ವರ್ಗ ಸಮೀಕರಣವಲ್ಲ. ಪ್ರಶ್ನೆ ಏಳು, x plus two whole cube is equal to two x x square minus one ಅಂತ ಇದೆ. ಇಲ್ಲಿ ನೋಡ್ರಿ, ಈ x plus two whole cube ಯಾವ ರೂಪದಲ್ಲಿದೆ? ಇದು ನಿತ್ಯ ಸಮೀಕರಣ a plus b whole square ರೂಪದಲ್ಲಿದೆ. ಈ a plus b whole cube ಇದೆಯಲ್ಲ, ಇದನ್ನು ನಾನು ಸೂತ್ರ ಬರಿತೀನಿ. A cube plus b cube plus three a square b plus three a b square ಅಂತ ಬರಿತೀನಿ. ಇಲ್ಲಿ ಎ ಅಂದರೆ ಎಕ್ಸ್ ಮತ್ತು ಬಿ ಅಂದರೆ ಎರಡು ಅಂತ ಅರ್ಥ. ಇಲ್ಲಿ ನೋಡಿ, ಎ ಇದ್ದಲ್ಲೇ ಎಕ್ಸ್ ಹಾಕ್ಕೊಂತ ಹೋಗಿ ನೀವು. ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಹೋಲ್ ಕ್ಯೂಬ್ ಪ್ಲಸ್ ಮೂರು ಇಂಟು ಎ ಅಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂದರೆ ಎರಡು ಪ್ಲಸ್ ಮೂರು, ಎ ಅಂದರೆ ಎಷ್ಟಿದೆ ನಮಗೆ? ಎಕ್ಸ್ ಇದೆ, ಮತ್ತು ಬಿ ಅಂದರೆ ಎರಡು ಸ್ಕ್ವೇರ್ ಇದೆ.
ಇದನ್ನು ನಾನು ಇವಾಗ ಬರ್ಕೊತೀನಿ. ಎಕ್ಸ್ ಕ್ಯೂಬ್ ಪ್ಲಸ್ ಎರಡನ್ನು ಮೂರು ಬಾರಿ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? ಎಂಟು ಬರುತ್ತೆ. ಮತ್ತು ನೋಡಿ, ಮೂರು ಇಂಟು ಎರಡು ಮಾಡಿದರೆ ಆರು, ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ನಾಲ್ಕು ಬರುತ್ತೆ. ಈ ನಾಲ್ಕನ್ನು ಮೂರು ಜೊತೆ ಗುಣಿಸಿದಾಗ ಹನ್ನೆರಡು, ಇಲ್ಲಿ ಎಕ್ಸ್ ಉಳಿತು, ಎಕ್ಸ್ ಅಂತ ಬರ್ಕೊತೀನಿ. ಇದನ್ನು ನಾನು ಇಲ್ಲಿ ಬರಿತೀನಿ. ಇವಾಗ x plus two whole cube ಅಂದರೆ ಎಷ್ಟು ಬರುತ್ತೆ ನಮಗೆ? X cube plus eight plus six x square plus twelve x ಅಂತ ಬಂತು. ಇವಾಗ ಟು ಎಕ್ಸನ್ನು ಎಕ್ಸ್ ಸ್ಕ್ವೇರ್ ಮೈನಸ್ ಒಂದರ ಜೊತೆ ಗುಣಿಸ್ತೀನಿ ನಾನು. ಟು ಎಕ್ಸನ್ನು ಎಕ್ಸ್ ಸ್ಕ್ವೇರ್ ಜೊತೆ ಗುಣಿಸಿದಾಗ two x cube minus two x ಅಂತ ಬಂತು. ಇದನ್ನು ನಾನು ಏನು ಮಾಡ್ತೀನಿ, ಎಡಗಡೆ ತೊಗೊಂಡು ಹೋಗ್ತೀನಿ. ಇವಾಗ x square plus eight plus c x six x square plus twelve x minus two x cube plus two x ಅಂತ ಆಯ್ತು ಇದು. ಇಲ್ಲಿ ನೋಡಿ, ಎಕ್ಸ್ ಕ್ಯೂಬ್ ಇರೋದನ್ನು ಹುಡುಕ್ಬೇಕು ನಾವು. ಇಲ್ಲಿ ಒಂದು ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ ಮೈನಸ್ ಟು ಎಕ್ಸ್ ಕ್ಯೂಬ್ ಇದೆ. ಮೈನಸ್ ಟು ಎಕ್ಸ್ ಕ್ಯೂಬ್ದಲ್ಲಿ ಎಕ್ಸ್ ಕ್ಯೂಬನ್ನು ಕಳೆದಾಗ ನಮಗೇನು ಬರುತ್ತೆ? ಮೈನಸ್ ಎಕ್ಸ್ ಕ್ಯೂಬ್ ಬರುತ್ತೆ. ಇದಾದ ನಂತರ ಸಿ ಎಕ್ಸ್ ಸ್ಕ್ವೇರ್ ಅಂತ ನೋಡಿ, ಇಲ್ಲಿ ಸಿಕ್ಸ್ ಎಕ್ಸ್ ಸ್ಕ್ವೇರ್ ಅಂತ ಇದೆ. ಇಲ್ಲಿ ಮತ್ತೆ ಯಾವುದು ಸಿಕ್ಸ್ ಎಕ್ಸ್ ಸ್ಕ್ವೇರ್ ಅಂತ ಇಲ್ಲ. ಅದಕ್ಕೆ ಏನು ಮಾಡ್ತೀನಿ ನಾನು, ಸಿಕ್ಸ್ ಎಕ್ಸ್ ಸ್ಕ್ವೇರ್ನ ಅಷ್ಟೇ ಹಚ್ಕೊತೀನಿ. ಇಲ್ಲಿ ಪ್ಲಸ್ ಟ್ವೆಲ್ ಎಕ್ಸ್ ಅಂತ ಇದೆ, ಇಲ್ಲಿನೂ ಟು ಎಕ್ಸ್ ಅಂತ ಇದೆ. ಇವೆರಡನ್ನು ಕೂಡಿಸಿದಾಗ ನಮಗೆ ಹದಿನಾಲ್ಕು ಎಕ್ಸ್ ಅಂತ ಬಂತು. ಇಲ್ಲಿ ಎಂಟಿದೆ, ಮತ್ತೆ ಬೇರೆ ಯಾವುದೂ ಇಲ್ಲ ಇಲ್ಲಿ. ಅದಕ್ಕೆ ಪ್ಲಸ್ ಎಂಟು is equal to ಸೊನ್ನೆ ಅಂತ ಬರ್ತೀನಿ. ಇಲ್ಲಿ ನೋಡಿ, ನಮಗೆ ಒಂದು ವರ್ಗ ಸಮೀಕರಣ ಆಗಬೇಕಾದ್ರೆ ಯಾವ ರೂಪದಲ್ಲಿ ಇರಬೇಕು? A x square plus b x plus c is equal to zero ರೂಪದಲ್ಲಿ ಇರಬೇಕು. ಆದರೆ ಇದು a x square plus b x plus c is equal to zero ರೂಪದಲ್ಲಿಲ್ಲ. ಆದ್ದರಿಂದ ಇದನ್ನು ವರ್ಗ ಸಮೀಕರಣ ಅಲ್ಲ ಅಂತ ನಾವು ಕರಿತೀವಿ. ಇದು a x square plus b x plus c is equal to zero ರೂಪದಲ್ಲಿಲ್ಲ ರೂಪದಲ್ಲಿಲ್ಲ ಆದ್ದರಿಂದ ಇದು ವರ್ಗ ಸಮೀಕರಣವಲ್ಲ ಅಂತ ಬರಿತೀನಿ ನಾನು. ಆದ್ದರಿಂದ ಇದು ವರ್ಗ ಸಮೀಕರಣವಲ್ಲ, ವರ್ಗ ಸಮೀಕರಣವಲ್ಲ ಅಂತ. ಪ್ರಶ್ನೆ ಎಂಟನ್ನು ನಾನು ಈಗಾಗಲೇ ಬರ್ಕೊಂಡಿದ್ದೀನಿ. ಯಾಕಂದರೆ ಏಳರ ಪ್ರಶ್ನೆಯನ್ನು ಏನು ಮಾಡಿದ್ವಲ್ಲ, ಆ ಪ್ರಶ್ನೆ ಮತ್ತು ಎಂಟರ ಪ್ರಶ್ನೆ ಏನಾಗಿದೆ, ಸೇಮ್ ಇದೆ. ಅದಕ್ಕೆ ಏನು ಮಾಡಿದೆ ನಾನು ಈಗಾಗಲೇ ಇದನ್ನು ಬರೆದಿಟ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. X square minus four x square minus x plus one is equal to x minus two whole cube ಅಂತ ಇದೆ. ಈ x minus two whole cube ಯಾವ ರೂಪದಲ್ಲಿದೆ? ಇದು a minus b whole cube ರೂಪದಲ್ಲಿದೆ. ಇದನ್ನು ನಾನು ಈ ಸೂತ್ರ ಬರ್ಕೊಂಡು a is equal to a ಇದ್ದಲ್ಲಿ ಎಕ್ಸ್ ಅಂತ ಹಾಕ್ಕೊಂಡಿದ್ದೀನಿ, b is equal to minus ಎರಡು ಅಂತ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಾಕ್ಕೊಂಡಾಗ ನಮಗೆ ಎಷ್ಟು ಬರುತ್ತೆ? X square x cube minus eight minus six x square minus twelve x ಅಂತ ಬರುತ್ತೆ. ಇದನ್ನು ನಾನೇನು ಮಾಡಿದ್ದೀನಿ, ಇಲ್ಲಿ ಹಾಕಿದ್ದೀನಿ. ಇದನ್ನು ಬಿಡಿಸ್ಕೊಂಡು ಬಂದು ಬರೆದಾಗ ನಮಗೆ ಎಷ್ಟು ಬರುತ್ತೆ? Two x square minus thirteen x plus nine is equal to zero. ಇದೇನಾಗಿದೆ? A x square plus b x plus c is equal to zero ರೂಪದ. ಯಾಕಂದರೆ ನೋಡಿ ಇಲ್ಲಿ ಇಲ್ಲಿದೆ ಎಕ್ಸ್ ಸ್ಕ್ವೇರ್ ಇದೆ, ಎನ ಜಾಗದಲ್ಲಿ ಎರಡಿದೆ, plus b x thirteen x ಇದೆ, ಸಿ is equal to ಒಂಬತ್ತು ಅಂತ ಇದೆ. ಆದ್ದರಿಂದ ಇದು ಒಂದು ವರ್ಗ ಸಮೀಕರಣವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.